ಕರೆನ ಆಕಿಗೆ ಹಿಂಗ ಆಗ್ಬೇಕಿಗೆ. ಇನ್ನೊಂದ್ಸರಿ ಏನಾರ ದರ್ಬಾರ್ ಮಾಡಕ್ ಬಂದ್ಲು, ನಿನ್ ಮೇಲೆ ದರ್ಪ ತೋರಿಸಿದ್ಲು ಅಂದ್ರ ಹಿಂಗ ಹಿಂಗ ಮಾಡಕ್ಕಿಗೆ ಬಿಡ್ಬಡಕಿನ್ನ.
ಅದಿರ್ಲ್ರಿ ಅತ್ತಿಯರ, ಈಗ ನೋಡಿದ್ರ ಇವರು ಸಿಟ್ ಮಾಡ್ಕೊಂಡಾರ. ನನಗೂ ಎರಡು ನಿಮಿಷ ಆಕಿಗೆ ಎಲ್ಲಿ ಜೀವಕ್ಕೆ ಏನಾರ ಅಪಾಯ ಆತನ, ಹಂಗ ಖಾರ ಆತನ ಅಂತ ನಾ ಕರೆನ ಹೆದರ್ಬಿಟ್ಟೆ. ಅದಲ್ದ ಆಕಿಗೆ ಏನ ಎದಿ ಬೇರೆ ಉರಿತೈತಿ ಅನ್ನಕತ್ತಿದ್ಲಲ್ರಿ ಮೊದ್ಲ. ಅಂತದ್ರಾಗ ನಾನು ಚಾಗದಾಗ ಖಾರ ಹಾಕೊಟ್ಬಿಟ್ಟಿನಿ. ಕರೆನ ಏನಾರ ಆಗೈತೇನಂತ ನನಗೆ ಭಯ ಆಕತೈತ್ರಿ.
ಏನೂ ಆಗಿರಂಗಿಲ್ಲ ಸುಜಾತಿ, ನನಗೆ ಗೊತ್ತೈತಿ. ಆಕಿ ಭಾರಿ ಡೋಕರ್ ಅದಾಳ, ಡೋಕರ್ತನ ಮಾಡಕತ್ತಾಳ ಆಕಿ. ಆಕಿ ಮಾತೆಲ್ಲ ನಂಬಿ ನೀ ತಲೆ ಕೆಡಿಸ್ಬೇಡ. ನಾನು ಏನು ವಿಚಾರ ಮಾಡತ್ತೀನಿ ಅಂದ್ರೆ ಈಟೊತ್ತಾದ್ರೂ ಬರುವಲ್ರಲ್ಲ ಇವರಿಬ್ರು. ಇವ ಆಕಿನ ಕರ್ಕೊಂಡು ಹೋಗ್ಯಾನ. ಹಾಂ, ಇವಂಗ ಹಾಗ ದೊಡ್ಡಗ ಸುದ್ದುಳ ಕಣ್ಣದವ ಅನ್ನಂಗೆ ಇವ ಓಡೋಗ್ಯಾನ. ತಡಿ ನೋಡೋಣ. ನಾವು ಅದ್ರಾಗ ಯಾರೂ ಇಲ್ಲ ಇಲ್ಲ. ಅವ ಕನಕಪ್ಪರ ಇದ್ದಿದ್ರ ಕನಕಪ್ಪನರ ಕಳಿಸ್ತಿದ್ವಿ ಜೊತೆಗೆ. ಯವ್ವ, ಯಾರಿಲ್ಲ ಅಂದ್ರೂ ಕನಕಪ್ಪನರ ಬಾ, ನಾವು ಕೆಲ್ಸಕ್ಕೆ ಹೆಣ್ಮಕ್ಳು ಯಾರು ಬೇಡ.
ಹ್ಞೂ ಆತ್ ರೀ ಅತ್ತಿಯರ, ಹಂಗಾರ ಹೇಳ್ತೀನಿ. ಕೊನೆಗೆ ಕನಕಪ್ಪಣ್ಣ ಇದ್ರ ಕರ್ಕೊಂಡು ಅಡ್ಡಾಡ್ತಾನೆ ಇವ್ರನ್ನ.
ಅಯ್ಯ, ಇವಂಗ ಜಾಸ್ತಿ ಐತಿ, ಸುಮ್ಮನೆ ಮಕ್ಕಳನ್ ಸೊಕ್ಕ ಸುಮ್ಮನೆ ಇರೋದಿಲ್ಲವ. ಅವ ಬಂದ್ರೂ ನೀ ಇಲ್ಲೇ ಇರ್ಲೆ ಕನಿಕೆ, ನಾ ಹೊಕ್ಕಿನಿ ಅಂತಂದು ಹೊಕ್ಕಾನಿವ. ಇವಂದೇನು ನೀನೇನು ಹಗರು ತಿಳ್ಕೊಬೇಡವ ನಿನ್ನ ಗಂಡನ್ನ. ತುಸು ನೀರು ಮುಳುಗೋದಲ್ಲ. ಅವ್ರ ಅಪ್ಪನ ಜಾತಿನ ಹೆಂಗದನಲ್ಲ ಅವರಪ್ಪ ಹಂಗ ಹುಟ್ಟ್ಯಾನ. ಅವ್ರ ಅಪ್ಪನ ಬಾಯಾಗ ಬಿಚ್ಚಿ ಬಿದ್ದಾನ. ಹೋಲಿಕೆನೂ ಹಂಗ, ಆಮೇಲೆ ಇಂಥ ಹರಾಮ್ತನ ಮಾಡಿದ್ರಾಗೂ ಹಂಗ. ನಮ್ ಜೀವ ತಿನ್ನಕ ಅದಾನ, ಏನ್ ಮಾಡ್ಬೇಕು?
ಮೆಲ್ಕ ಬಾ, ಮೆಲ್ಕ ಬಾ.
ನನ್ನ ರೂಮ್ನಾಗ ಕರ್ಕೊಂಡೋಗಿ ಮಲಗಿಸ್ಬಿಡು, ನಾನು ಅಲ್ಲಿ ಮಕ್ಕೊಂತೀನಿ. ನಂಗೆ ಇಲ್ಲಿ ಕುಂದ್ರಾಕ ಇಷ್ಟ ಇಲ್ಲ, ಇವ್ರ ಮುಖ ನೋಡೋಕು ಇಷ್ಟ ಇಲ್ಲ. ನೀನೇನ್ ಇಲ್ಲೇ ಅದ ಓಡು, ನೀನ್ ತಾಳ ಗರಡು ಗಮ್ಮ ನಿಂತಂಗೆ ಎಲ್ಲ ಮಾಡೋದೆಲ್ಲ ಮಾಡಿ ನನಗೇನಾರ ಆಗಿದ್ರ ಯಾರು ಹೊಣೆ? ನಾನಂತೂ ಇಲ್ಲ, ಒಂದು ನಿಮಿಷನೂ ಇರಲ್ಲ. ನಾನು ಇವತ್ತೊಂದು ದಿನ ನಾಳೆ ಹೋಗ್ಬಿಡ್ತೀನಿ.
ಹಂಗ ಅನ್ಬಾರ್ದು ರೂಪಮತಿ, ನಿನಗೆ ಕಾಲಿಗೆ ಮುಗಿತೀನಿ. ನಾ ಎಲ್ಲ ಮಾತಾಡ್ತೀನಿ ನನ್ನ ಹೆಂಡತಿ ಜೊತೆಗಾತ. ನೀ ಬಾ, ಮೆಲ್ಕ ಬಾ. ಯವ್ವ, ನೀನು ಇಲ್ಲೇ ಅದೆಂಬೆ?
ಹ್ಮ್.
ಅಲ್ಬೇ, ನೀನ್ ಸೊಸಿ ಮಾಡಿದ್ದಿದ್ದು ನಿಜವಾಗ್ಲೂ ನಿನಗ ಚಲೋ ಅನ್ಸತ್ತನ? ಏನಾರು ಜೀವಕ್ಕೆ ಹೆಚ್ಚು ಕಮ್ಮಿ ಆಗಿದ್ರ? ಆಕಿ ಮೊದ್ಲ ಮನ್ನಿಯಿಂದ ಎದಿ ಉರಿ ಎದಿ ಉರಿ ಅಂತಂದು ಅಷ್ಟಕ್ಕೊಂದು ಪೇಚಾಡಿ ಬಿದ್ದು ಓಡಾಡಕತ್ತಾಳ. ಅಂತಾಕಿಗೆ ಚಾದಾಗ ಚಾ ಅಷ್ಟು ಮಾಡಿಕೊಟ್ಟಿದ್ದಕ್ಕಿದ್ದಿಲ್ಲನ, ಚಾದ ಖಾರದ ಪುಡಿ ಹಾಕೊಟ್ಟಾಳಲ್ಲ, ಇದು ಸರಿ ಏನು? ಬೇಕಂತ ಮಾಡೋರ್ಗೆ ಏನು ಹೇಳ್ಬೇಕು ಹೇಳು? ನೀನ್ ಸೊಸಿ ಮಾಡ್ರೆ ಸರಿ ಎಂಬೆ, ಮಾತಾಡು.
ನಾನು ಸೊಸಿ ಏನು ಮಾಡ್ಯಾಳ? ಆಕಿಗೆ ಹೆಂಗೆ ಗೊತ್ತಾದ್ರ ಖಾರ ಖಾರದ ಪುಡಿ ಬಿದ್ದೈತೆ ಅನ್ನೋದು? ಆಕೇನು ಮಾಡಿಲ್ಲ. ನಾನು ಅದನ್ನು ಹಾಲು ಒಡಿಸಿ ಏನಾರ ಮಾಡ್ಬೇಕಂತ ಒಂದಿಟ್ಟು ಖಾರದ ಪುಡಿ ಹಾಕಿದ್ದೆ. ಆಟ ಖಾರದ ಪುಡಿಗೆನ ನಿನ್ನ ಹೆಂಡ್ತಿ ಇಂಥ ಪುರಿ ಆಕೆ ನಿನ್ನ ಹೆಂಡ್ತಿ ನೋಡು ರೂಪಮತಿ ಇಂಥ ಪುರಿ ಬೊಂಬಟ ಮಾಡ್ತಾಳ, ಡೋಕರ್ತನ ಮಾಡ್ತಾಳ ಅಂತ ನನಗೇನು ಗೊತ್ತಿತ್ಲಾ?
ಸುಳ್ಳು ಹೇಳಕತ್ತಾರ ವಿರೂಪಾಕ್ಷಿ, ನಿಮ್ಮವ್ವ ಸುಳ್ಳು ಹೇಳಕತ್ತಾಳ. ಇಬ್ರು ನಂಬಡ, ಅವ್ರಿಗೆ ಗೊತ್ತಾ ಇಲ್ಲ ಯಾರು ಹಾಲ್ನ ಖಾರ ಹಾಕಿ ಯಾರು ಏನ್ ಮಾಡ್ತಾರ. ಆ ಇಷ್ಟು ಸುಳ್ಳು ಹೇಳ್ತಾವ ನಿಮ್ಮವ್ವ. ಆಕಿನ್ನ ಆಕಿನ ಉಳಿಸ್ಕೊಳಕ್ಕೋಸ್ಕರ ಇಷ್ಟು ನಾಟಕ ಮಾಡಕತ್ತಾಳ ಈಕಿ.
ಯವ್ವ, ನಾ ಒಂದು ನಿರ್ಧಾರಕ್ಕೆ ಬಂದೀನಿ.
ಹ್ಞೂ ಗೊತ್ತೈತಿ, ಸಾಲಿ ಚಲೋ ಆಗೈತೆ ಅಂತಂದು. ಯಾಕಂದ್ರೆ ಇಟತ್ತಾದ್ರೂ ದವಾಖಾನಿಗೆ ಹೋದ್ರೆ ತಿರುಗ್ಲಿಲ್ಲಲ್ಲ, ಗೊತ್ತೈತಿ. ಹ್ಞೂ ಹೇಳು, ಏನು ನಿರ್ಧಾರ ಮಾಡಿ ಹೇಳು.
ಯವ್ವ, ಇಷ್ಟೊತ್ತು ಆಕಿಗೆ ಸಲಾನ್ ಹಚ್ಚಿದ್ರು, ಈಗೇನು ತಿನ್ನಬೇಡ್ರಿ ಅಂತ ಹೇಳ್ಯಾರ. ಬರೀ ತಣ್ಣಂದು ಏನಾರ ಮಜ್ ಮಜ್ಜಿಗೆ ಹಾಲು ಅನ್ನ ಅಷ್ಟ ಉಣ್ಣಕ್ಕೆ ಹೇಳ್ಯಾರ ಡಾಕ್ಟರ್ನ. ಸಲಾನ್ ಹಚ್ಕ ಶರೀಗ ಆಕಿಗೆ. ಇಷ್ಟೊತ್ತು ನಾವೇನು ತಿರ್ಗಕ್ಕೆ ಹೋಗಿದ್ದಿಲ್ಲ, ಗಣಗಣ ಯಾವ ಹೋಟ್ಲಿಗೆ ಹೋಗು ತಿಂದು ಬಂದಿಲ್ಲ. ಹೋಟ್ಲ್ ಪಾಟ್ಲ್ದಂದು ಏನು ತಿನ್ನಬೇಡ ಅಂತಾನೆ ಹೇಳ್ಯಾರ ಈಗ.
ಅದಕ್ಕೆ ನಾವೇನು ಮಾಡೋಣ? ಏನು ನಾವೇನ್ರ ಹೇಳಿದ್ವೇನು? ಹೋಗಿ ಹೋಗಿ ಹಂಗೆ ಹೋಟ್ಲ್ದಾಗ ರೊಕ್ಕ ಕೊಡ್ತೀಯ ಅಂದ್ಕೊಳ್ಳೇನ ಏನು ನೆನ್ಸ್ಕೊಂಡ ಓಡಬೇಕು ಹೋಟ್ಲಿಗೆ. ಮುಂಜಾನೆ ಹಿಂಗ ಪೂರಿ ಗಿರ ತಿಂದು ಬಂದಿರಕ್ಕಿ, ಮತ್ತೆ ಹೋಗಕ್ಕಿ, ಆ ಮಂಡಕ್ಕಿ ಮಿರ್ಚಿ ತಗೊಂಬರಕ್ಕಿ ತಿನ್ನಕ್ಕಿ. ಏನು ತುಸು ತಿಂದಾಳನ ಮತ್ತ ಎತ್ತು ಹೇಕೈತದ ಈಗ ಅಂತ ಪರಿ ತಿಂದ್ರೆ ಮತ್ತೆ ಇನ್ನೇನಾಗತ್ತೆ?
ಯವ್ವ, ಅದ್ರ ಬಗ್ಗೆ ನಾನು ಏನು ಮಾತಾಡೋದಿಲ್ಲ ನೋಡು. ನಿನ್ ನಿಮಗಿಬ್ರಿಗೂ ಆಕಿ ಮನ್ಯಾಗಿರೋ ತೊಂದರೆ ಅಲ್ಲ, ಅದಕ್ಕೆ ನಾನೇನು ನಿರ್ಧಾರ ಮಾಡೀನಿ ಅಂದ್ರೆ ಆಕಿ ಜೊತೆಗೆ ನಾನು ಈ ಮನೆ ಬಿಟ್ಟು ಹೋಗ್ತೀನಿ. ನಾನು ಈ ಮನೆಯಾಗ ಬರೋದಿಲ್ಲ.
ಅರಿ ಹಂಗೆ ಹೇಳ್ಬೇಡ್ರಿ, ನನ್ ತಪ್ಪಾತು, ಕ್ಷಮಿಸ್ಬಿಡ್ರಿ. ನೀವೇನ್ ಮನೆ ಬಿಟ್ಟು ಹೋಗ್ಬೇಡ್ರಿ ಪ್ಲೀಸ್.
ನಾನಿನ್ ಒಂದು ನಿಮಿಷನೂ ಈ ಮನ್ಯಾಗ ಇರೋದಿಲ್ಲ. ಈ ಮನ್ಯಾಗ ನೆಮ್ಮದಿಲ್ಲ. ನಾನನ್ನ ಎಲ್ಲಿ ಜೀವಂತವಾಗಿ ಉಳಿಸ್ತೀರೇ ಇಲ್ಲ ನೀವು ನೀವಿಬ್ರು ಅನ್ನಂಗೆ ಆಗ್ಬಿಟ್ಟೈತೆ ನನಗೆ. ನನಗೆ ನನ್ನ ಖುಷಿನ ಮುಖ್ಯ. ನಾನು ಯಾವ್ದೇ ಕಾರಣಕ್ಕೂ ಈ ಮನೆಗೆ ಇರೋದಿಲ್ಲ. ನಾನು ರೂಪಂದಿ ಕರ್ಕೊಂಡು ಈ ಮನೆ ಬಿಟ್ಟು ಹೋಗ್ತೀನಿ. ಇವತ್ತೊಂದ ದಿನ ನಾನು ಈಕಿ ಮನೆಗೆ ಇರ್ತೀವಿ. ಆಕೆ ಯಾವಾಗ ಈ ಮನೆಗೆ ಇರಲ್ಲ ಅಂದ್ಲು, ನಾನು ಈ ಮನೆಗೆ ಇರೋದಿಲ್ಲ. ನೀವಿಬ್ರೇ ಇರ್ರಿ, ನೀವಿಬ್ರೇ ಉಳ್ಳಾಡ್ರಿ. ನನ್ನ ಪಾಲಿಂದ ಏನು ಆಸ್ತಿ ಏನೈತಿ ಯವ್ವ, ಅದನ್ನ ನಾನು ಕೊಟ್ಬಿಡು.
ಲೋ ಇರ್ಪಾಕ್ಷಿ, ನೀ ಏನು ಹೇಳಕತ್ತಿ ಅನ್ನೋದು ನಿನಗೆ ಖಬರ್ ಐತನ? ನಿನ್ನನ್ನ ಹೆತ್ತು ಹೊತ್ತು ನಿನ್ನ ಕಣ್ಣು ಕಾಣ್ಲಿಲ್ಲ ಅಂದ್ರೂ ಇಷ್ಟುದ್ದ ಮಾಡಿ ನಿನಗ ಶಿಕ್ಷಣ ಕೊಡಿಸಿ ಇಷ್ಟು ನಾನು ನಿನ್ನನ್ನು ಸಲ್ ಸಲಹಿದಾಕಿಗೆನ ಹಿಂಗೆ ಅನ್ಯಾಯ ಮಾಡ್ತೀಯ ಅಲ್ಲೋ? ಆಸ್ತಿ ತಗೊಂಡು ನೀನು ಮನೆ ಬಿಟ್ಟು ಹೋಗ್ತೀನಂತೀಯ? ಲೋ, ನಿನ್ನಂತ ಹಾವಿಗೆ ಹಾಲು ಎರ್ದು ಬಿಟ್ನಲ್ಲ ಅಂತ ನನಗ ಕರೆನ ಕರೆನ ನನಗ್ ಸಂಕಟ ಆಗತ್ತಲ್ಲ ಇರ್ಪಾಕ್ಷಿ.
ಬೇಡ ಬೇಡ, ನನ್ನಿಂದ ನೀವು ತಾಯಿ ಮಗ ದೂರ ಆಗದ್ ಬೇಡ. ನಾನ ನಾನ ಈ ಮನೆ ಬಿಟ್ಟು ಹೋಗ್ತೀನಿ. ನಾನ ಇರೋದಿಲ್ಲ ಈ ಮನೆಯಾಗ, ನಾನ ಇರೋದಿಲ್ಲ. ನೀವು ಯಾರಾರ ಈ ಮನೆಯಾಗಿರ್ರಿ, ಯಾರಾರ ಈ ಮನೆಯಿಂದ ಹೊರಗೆ ಹೋಗ್ರಿ. ನಾನಂತ್ರ ಇನ್ ಒಂದು ಕ್ಷಣನೂ ನಿಮ್ಮಿಬ್ಬರ ಜೊತೆಗೆ ಇರೋದಿಲ್ಲ. ಜೀವಕ್ಕ ಜೀವಕ್ಕ ಸಂಸ್ಕಾರ ತರ್ತೀರಿ ನೀವು, ನಾನಂತೂ ಇರೋದಿಲ್ಲ. ಬೇಡ, ನೀನಿಲ್ಲ ಅಂದ್ರೆ ನನ್ ಗಂಡ ಈ ಮನೆಯಾಗ ಇರೋದಿಲ್ಲ. ಅನ್ಯಾಯವಾಗಿ ತಾಯಿ ಮಗನ್ ದೂರ ಮಾಡಿರೋದು, ತಾಯಿ ಮಗನ ದೂರ ಮಾಡಿರೋದು ನನಗ್ ಬೇಡ, ಆ ಪದ್ಯ ಬೇಡ. ನಾನು ಹೋಗ್ತೀನಿ. ಹತ್ತಿ ನನ್ನ ತಪ್ಪು, ನಾ ಹೋಗ್ತೀನಿ, ನಾನು ಹೋಗ್ತೀನಿ.
ಸುಜಾತಿ, ಅವ ಅಂತ ಮಬ್ಬ ಮಾತಾಡ್ತಾನ, ನೀನು ಮಬ್ಬ ಬಂದ್ಲೆ. ನೀ ತಿಳುವಳಿಕೆ ಕಿನ್ಕೊಂಡಿದ್ ಬಿಡು. ನಾನು ನೀನು ಈ ಮನಿ ಸೊಸಿಯವ, ನಾಲ್ಕು ಮಂದಿ ಚಂದಾಗ ತಾಳಿ ಕಟ್ಕೊಂಡು ಶೇರ್ ಒದ್ದು ಮನಿಗೆ ಬಂದು ತುಂಬ ತುಂಬಿಸ್ಕೊಂಡಿ ನಿನ್ನ. ಏನು ಹಿಂಗ್ ನಡುಕ ಕೈ ಬಿಡಕ್ಕಲ್ ನಿನ್ನ.
ಆದ್ರೆ ಏನು ಉಪಯೋಗ ಆತ್ರಿ ಅತ್ತಿಯರ, ಏನು ಉಪಯೋಗ ಆತು? ಗಂಡನ ಪ್ರೀತಿ ಇಲ್ದ ಗಂಡ ಮನ್ಯಾಗ ನಾನ್ ಇದ್ದು ಏನ್ ಮಾಡ್ಲಿ ಹೇಳ್ರಿ? ಯಾರ ಪ್ರೀತಿ ಏನ್ ಅಂತಸ್ತು ಏನಿದ್ರಿ ಏನ್ರಿ? ಗಂಡನ್ ಮನೆ ಗಂಡನ ಪ್ರೀತಿನ ಇಲ್ಲಂದ್ರ ಹೆಣ್ಮಕ್ಳು ಇದ್ದು ಸತ್ತಂಗ್ರಿ. ಬ್ಯಾಡ್ರಿ ಅತ್ತಿಯರ, ಬೇಡ. ಅವ್ರ ಪ್ರೀತಿ ಇಲ್ದ ನಾನು ಈ ಮನ್ಯಾಗ ಇರಕ್ ನಂಗೆ ಮೊದ್ಲ ಮನಸ್ಸಿದ್ದಿದ್ದಿಲ್ಲ. ಇನ್ನು ಅವರು ಇಲ್ಲ, ನಾನು ನೀವು ಈ ಮನೆಗಿದ್ದು ಏನ್ ಮಾಡಾರ? ನಿಮ್ಮಿಬ್ಬರ ದೂರ ಮಾಡಿ ನಾನು ಹಣೆ ಪಟ್ಟಣ ಹಣೆ ಅಂಟಿಸ್ಕೊಂಡ ನಾನು ಯಾವ್ದ ಕಾರಣಕ್ಕೂ ಇರ್ಲಾರಿ. ನಾನು ಹೋಗ್ತೀನಿ, ನಾನ ಹೋಗ್ತೀನಿ.
ಯಾರು ಮನೆ ಬಿಟ್ಟು ಹೋಗೋ ಅವಶ್ಯಕತೆ ಇಲ್ಲ, ಮನೆ ಬಿಟ್ಟು ಹೋಗಾರ ಹೋಗ್ತಾರ. ನೀ ಸುಮ್ಮನಿದ್ಬಿಡು. ನಾನು ಅವಂಗ ಯಾ ಆಸ್ತಿನೂ ಕೊಡಲ್ಲ, ಅಂತಸ್ತು ಕೊಡಲ್ಲ, ಏನೂ ಇಲ್ಲ.
ಯಾಕೆ ಕೊಡಲ್ಬೆ? ಯಾಕೆ ಕೊಡೋದಿಲ್ಲ? ಎದಕ್ ಕೊಡೋದಿಲ್ಲ ಹೇಳು. ಇರತ್ತೊಬ್ಬತ್ ಮಗ, ಒಬ್ಬಕ್ ಮಗಳು, ನನ್ನ ಪಾಲಿಗೆ ಏನ್ ಬರ್ತಂದು ಕೊಟ್ಬಿಡು. ನಾನೇನು ಪೂರ ಆಸ್ತಿ ಕೇಳಕತ್ತಿಲ್ಲ, ನನ್ನ ಪಾಲಿಗೆ ನನಗೆ ಕೊಡು.
ಕೊಡಲ್ಲೋಳ. ಏನ್ ಮಾಡ್ಕತ್ತಿಲ್ಲ ನೀನು? ಏನ್ ಮಾಡ್ಕತ್ತಿಲ್ಲ ನೀನು? ಒಂದ್ ರೂಪಾಯಿನೂ ಕೊಡೋದಿಲ್ಲ. ಆಕಿನ ಕರ್ಕೊಂಡು ನೀನು ಮನೆಯಿಂದ ಆಚೆಗೆ ಹೋಗು. ಇದು ನನ್ನ ಆಸ್ತಿ, ನನ್ನ ಮನಿ, ನಮ್ಮ ಅಪ್ಪಂದಿದೆಯಲ್ಲ, ನಿಮ್ಮ ಅಪ್ಪಂದರ ಅಲ್ಲ, ಏನಲ್ಲ. ಇದು ನನ್ನ ಆಸ್ತಿ, ನನ್ನ ಹೆಸರಲ್ಲಿ ಐತಿ, ನಾನು ಇಟ್ಕೊಂತಿದ್ಲ. ಎಲ್ಲಾನು ನನ್ನ ಸೊಸಿ ಹೆಸರೇ ಬರಿತೀನಿ.
ಆತು, ಕೊಡ್ಬೇಡ. ನಂಗೂ ಗೊತ್ತೈತಿ ಹೆಂಗ್ ತಗೋಬೇಕನ್ನೋದು ಗೊತ್ತೈತಿ ನಂಗೆ. ಇನ್ನು ಮರ್ತು ಬಿಡು, ನಿನಗೊಬ್ಬತ್ ಮಗ ಇದ್ದ ಅನ್ನೋದು ಮರ್ತು ಬಿಡು ನೀನು. ನಿನಗ ಆಸ್ತಿ ಮುಖ್ಯ ಆತಲ್ಲ, ಸೊಸಿ ಮುಖ್ಯ ಆತ್ಲ. ನಿನ್ನ ಬಂದ್ ಮೊನ್ನೆ ಮೊನ್ನೆ ಬಂದಿರೋ ಸೊಸಿ ಮುಖ್ಯ ಆತ್ ನಿನಗ. ಆತ, ಆಕಿ ಜೊತೆಗೆ ಇರು ನೀನು. ನಿನ್ನ ಮಗ ಇದ್ನ ಮರ್ತು ಬಿಡ್ಬೆ ನೀನು. ಗೊತ್ತೈತ್ ನನಗೆ ಹೆಂಗ್ ತಗೋಬೇಕನ್ನೋದು. ಆತ ಆತು, ನಾನು ಈಗ ಹೋಗ್ತೀನಿ. ನಾನು ಈಕಿನ ಕರ್ಕೊಂಡು ನನ್ನ ಹೆಂಡತಿ ಈಕಿ, ಈಕಿ ನನ್ನ ಹೆಂಡತಿ ಆಕೆಲ್ಲ. ನಡಿ ರೂಪತಿ, ಹೋಗ ನಡಿ. ಗೌಡ್ರ ಹತ್ರ ಹೋಗೋಣ. ಈ ಊರಾಗ ಹಿರಿಯರ್ ಅಂತಂದು ಇನ್ನೂ ಬ್ಯಾರೆದಾರ ಅದಾರ, ನಮ್ಮ ಒಬ್ಬೇಕೆ ಅಲ್ಲ. ನಡಿ, ಹೋಗಿ ನ್ಯಾಯ ಕೇಳೋಣ, ಪಂಚಾಯತಿ ಮಾಡೋಣ. ಅದು ಯಾವ ನಮಗೆ ಆಸ್ತಿ ಕೊಡೋದಿಲ್ಲ, ನಾನು ನೋಡ್ತೀನಿ. ನಡಿ.
ಯಪ್ಪ, ಎಲ್ಲಿ ಹೋಗ್ತೀರಿ ನೀವು? ಬರ್ರಿ, ನಂಗಲ್ಲಿ ಕಟ್ಟಿ ಮೇಲೆ ಕುಂದ್ರಿಸ್ಬಿಡ್ರಿ, ನಾ ಕುಂದಿರ್ತೀನಿ, ಅಲ್ಲೇ ಹುಡ್ಕೊಂತೀನಿ ಮೆಲ್ಲಕ.
ಆತು, ನಾನು ಹೋಗ್ತೀನಿ, ನಾನ ಹೋಗ್ತೀನಿ. ಕಟ್ಟಿ ಮ್ಯಾಗ ಯಾಕೆ ಮುಕ್ಕೋತಿದಿ? ಈ ಮನಿ ಮಹಾರಾಣಿ ನೀನು. ನಡಿ, ನಮ್ಮ ಕೋಣೆಗ ಮಕ್ಕ ನಡಿ, ಆರಾಮ್ ಹಾಸ್ಗಿ ಮ್ಯಾಗ ಮಕ್ಕ ನಡಿ.
ವಿರೂಪಾಕ್ಷಿ, ನಾನು ನ್ಯಾಯ ಕೇಳ್ತೀನಿ, ನಿನಗೊಬ್ಬತ್ತಗ ಅಲ್ಲ.
ಅಯ್ಯೋ ಅತ್ತಿಯರ, ಬ್ಯಾಡ್ರಿ. ನಮ್ಮ ಮಧ್ಯೆ ಇರೋ ಜಗಳ ನಮ್ಮ ಮಧ್ಯೆನೇ ಇರ್ಲಿ. ನಾನು ಯಾವ್ದೇ ಕಾರಣಕ್ಕೂ ಈ ಮನೆಗೆ ಇರೋದಿಲ್ರಿ. ನಾನ ಹೋಗ್ತೀನಿ, ನಾನ ಹೋಗ್ತೀನಿ.
ನಡಿ, ಇವ್ರದ್ದು ಡೋಕರಿತನ ದಿನ ಇರ್ತಾ ಅತ್ತಿ ಸೊಸಿದು. ನೀ ಮ್ಯಾ ಮಕ್ಕೋ, ನಾ ಹೋಗಿ ಊರ್ ಹಿರಿಯರ್ ಕರ್ಕೊಂಬರ್ತೀನಿ, ನಡಿ.
ಏ ಹೋಗ್ ಹೋಗ್ಲೋ ಊರ್ ಬಾಡೆ ಹೋಗ. ನನ್ ನಿಂದೇನ್ ಹೆದರಿಕೆ ಹೆಚ್ಚೇನ ಏನ? ನಿನಗ ಬೇಕ್ಲ ಒಬ್ರು ಚಾಕ್ರಿ ಮಾಡಕ್ಕ? ನಿನಗ್ ಬೇಕ, ನನಗಲ್ಲ. ನಾನು ಈಗ್ಲೂ ಗಟ್ಟಿ ಮುಟ್ಟದೀನಿ, ನನ್ನ ಮಾಡ್ಕೊಂಡ್ ತಿಂತೀನಿ. ನನಗ ಬಂಗಾರದಂತ ಸಸಿ ಕೊಟ್ಟಾನ ದೇವ್ರು. ನಿನ್ನಂತ ನಾಲಾಯಕ್ ಮಗನ್ ಕೊಟ್ಟನಲ್ಲ, ಆ ಕರ್ಮಕ್ಕ ನನಗ ಬಂಗಾರದಂತ ಸಸಿ ಸಿಕ್ಕಳಲ್ಲ. ರಾಡ್ಯ, ಹೋಗ ಹೋಗ್ ಹೋಗ. ನೀ ಸುಮ್ನಿರವ, ನೀನ್ ಯಾವ್ದು ಹುಚ್ಚು ಚಕ್ಕರ್ ನಿರ್ಧಾರ ತಗೋಬೇಡ, ಸುಮ್ಮನೆ ಕೂತ್ಕ. ನಾ ಹೋಗಿ ಮಾಡ್ತೀನಿ, ಇದಕ್ಕೆ ಏನು ವ್ಯವಸ್ಥೆ ಮಾಡ್ಬೇಕಾ ಮಾಡ್ತೀನಿ.
ಅತ್ತಿಯರ, ಎಲ್ಲೊಂಟಿರಿ?
ಅವರಪ್ಪನ ರಾಡೆ ಅದನಲ್ಲ, ಅವ್ನ ಕರ್ಕೊಂಬರಕ ಊರಿಗೆ ಹೊಂಟಿನವ. ಇಲ್ಲಿ ಮಗ್ಲೈತಲ್ಲ ಮನ್ನಾಪುರ, ಮನ್ನಾಪುರದಾಗಿರ್ತಾನ, ಹೋಗಿ ಕರ್ಕೊಂಬರ್ತೀನಿ. ಕರ್ಕೊಂಬಂದು ಇಬ್ಬರಿಗೂ ಗೋಮಳ ತಿರ್ತೀನಿ, ನೋಡ್ತಿರುವಂತೆ ನೀನು.
ಒಂದ ನಿಮಿಷ ಕೈ ಚೀಲ ತಗೊಂಡ್ಬರ್ತೀನಿ ಹೋಗಿ.
ಅತ್ತೇರ, ಯಾರು ಎಲ್ಗೂ ಹೋಗೋದ್ ಬ್ಯಾಡ್ರಿ, ಹೋಗ್ಬೇಡ್ರಿ ನೀವು.
ನೀವೊಂದಿಟ್ಟು ಸುಮ್ಮನಿರವ ತಾಯಿ, ನಂಗೆ ಗೊತ್ತೈತ್ ನಾ ಏನ್ ಮಾಡ್ಬೇಕು ಅನ್ನೋದು. ನೀನ್ ಹಿಂಗ ಹಿಂಗ ಇವನು ಬಿಟ್ಟೆ ಅಂದ್ರ ನಡೆಯೋದಲ್ಲ, ಸುಮ್ಮನಿರು ಒಂದಿಟ್ಟು.
ಅಯ್ಯಯ್ಯೋ ಯಪ್ಪ ಭಗವಂತ, ನಾ ಯಾಕರ ಆಕಿ ಚಾದ ಖಾರ ಹಾಕೊಟ್ನ ಏನ? ಏ ನನ್ನಿಂದನ ಈ ಮನಿ ಎರಡು ಭಾಗ ಆಗಂಗಾತು, ನನ್ನಿಂದ ಈ ಮನೆಗೆ ನೆಮ್ಮದಿಲ್ಲಾರ್ದಂಗಾತು. ನಾನು ಯಾಕರ ಇವ್ರನ್ನ ಮದುವಾದ್ನ ಏನ? ಹೌದು ಹೌದು, ನಾನಿನ್ನಿಲ್ಲಿರಲ್ಲ, ಇರಲ್ಲ, ಅದ ಕರೆಕ್ಟ್. ನ್ಯಾಯವಾಗಿ ತಾಯಿ ಮಗನು ದೂರ ಮಾಡೀನಿ ಅನ್ನ ನನಗ್ ಬೇಡ, ಹಣೆಪಟ್ಟು ಬೇಡ, ನಂಗೆ ಆ ಪಾಪ ಪ್ರಜ್ಞೆ ಕಾಡೋದು ಬೇಡ. ನಾನಿನ್ನಿಲ್ಲಿರ್ಲಾರೆ, ನಾನಿನ್ನಿಲ್ಲಿರ್ಲಾರೆ, ನಾನೇ ಹೋಗ್ಬಿಡ್ತೀನಿ. ನಾನು ಹೋದ್ರೆ ಬೇರೆದಾರ ಕರ್ಕೊಂಡ್ಬಂದು ಅತ್ತಿಯರ್ ಮದುವೆ ಮಾಡ್ತಾರೆ, ತಾಯಿ ಮಗ ದೂರ ಆದ್ರ ಬೇಡ ಬೇಡ, ನಾ ಹೋಗ್ತೀನಿ.
ಸುಜಾತ, ಏ ಸುಜಾತ, ಬಾ ಇಲ್ಲಿ, ನಾ ಹೋಗಿ ಬರ್ತೀನಿ, ನಿಮ್ಮ ಅವನ್ ಕರ್ಕೊಂಡ್ ಬರ್ತೀನಿ. ಸುಜಾತ, ಲೇ ಸುಜಾತಿ, ಎಲ್ಲಿ ಹೋದ್ಲಿಕ್ಕಿ? ಸುಜಾತಿ, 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 ಲೇ ಸುಜಾತ, ಒಳಗದೇನ? ಸುಜಾತ, ಏ ಹುಡುಗಿ, ಬಾವಿ ಹತ್ರ ಏನ್ರ ಹೋದ್ಲನ ನೀರ್ ಬರ್ತಾರಕ? ಸುಜಾತಿ, ಎಲ್ಲಿ ಹೋದೆ ಹುಡುಗಿ ನೀನು? ಸುಜಾತ ಹಿತ್ತಲ್ದಾಗದಾನ, ತಡಿ ನೋಡ್ರ ಬರ್ತೇನೆ. ಬಡ ಬಡ ಹೋಗಿ ಕರ್ಕೊಂಬರೋಣ ಅಂದ್ರೆ ಈ ಹುಡುಗಿ ಒಂದ ಹೇಳೋಗಿ ನೋಡು. ಸು ಸುಜಾತ, ಅಯ್ಯಯ್ಯ, ಇಲ್ಲೂ ಇಲ್ಲಲ್ಲ. ಏ ಸುಜಾತ, ಸುಜಾತವಾ, ಬೇ ಸುಜಾತವಾ, ಕೋಣೆಗೆ ಏನ್ರ ಹೋದ್ಲನ? ಥ, ಅವು ಯಾಡದವು ಕೋಣೆಗ, ಈಗ ಯಾಕೆ ಹೊಕ್ಕಳ? ನನ್ನ ಕೋಣೆಗೂ ಇಲ್ಲಲ್ಲ, ಮಕ್ಳು ಕೋಣೆಗ ಅದಾಳನ? ಹ್ಮ್ ಹ್ಮ್ ಸುಜಾತ ಇಲ್ಲೂ ಇಲ್ಲಲ್ಲ, ಇಲ್ಲ. ಅಯ್ಯಯ್ಯೋ, ಮನಿ ಬಿಟ್ಟೇನ್ರ ಹೋದ್ಲಾ? ತಡಿ, ಮ್ಯಾಗ ಹತ್ತಿರ ನೋಡ್ತೀನಿ. ಏನ್ ಹುಡುಗಿ ಏನಿದು, ಒಂದಿಟ್ಟು ಸುಮ್ಮನೆ ಇರೋದಿಲ್ಲ ನೋಡು. ಮನಿ ಬಿಟ್ಟು ಹೋಗಿದ್ದ ಕರೆ ಅನ್ಸತ್ತ. ಏನ್ ಹುಡುಗಿ ಏನ, ಎಲ್ಲಿ ಹೋತು? ಮನಿ ಬಿಟ್ಟು ಹೋಗ್ತೀನಿ ಅಂದಿತ್ತು. ಪಾಪ, ಮೊದ್ಲ ಸೂಕ್ಷ್ಮ ಮನ್ಸಿನ ಹುಡುಗಿ, ಕರೆನ ಮನ್ಸಿಗೆ ತ್ರಾಸ ಮಾಡ್ಕೊಂಡು ಮನಿ ಬಿಟ್ಟ ಹೋದ್ಲಾ? ಏನ್ ಮಾಡ್ಬೇಕಪ್ಪ ಭಗವಂತ, ಇಂಥ ನಾಲಾಯಕ್ ಮಗನ ಕೊಟ್ಬಿಟ್ಟು ನೀನು ತಪ್ಪು ಮಾಡ್ಬಿಟ್ಟೆಪ್ಪ, ಯಪ್ಪ ತಪ್ಪು ಮಾಡ್ಬಿಟ್ಟಿ. ನೋಡ್ತೀನಿ, ಮ್ಯಾಗ ಹತ್ತಿ ನೋಡಿ ಬರ್ತೀನಿ.
ಏನು ಯಾರೂ ಇಲ್ಲಲ್ಲ, ಇಷ್ಟು ತಣ್ಣಗೈತ್ ಮನಿ. ಯವ್ವಾ ಯವ್ವಾ. ಓ ಶರಣ್ರಿ ನಮ್ಮ ಸೌಕರ್ಯ ಮಂದಿಗೆ. ಏನಿಲ್ಲ, ನಂಗೆ ಎರಡು ಮೂರು ದಿನದಿಂದ ಸೈನಸ್ ಅಂತಾರಪ್ಪ, ನಂಗೆ ಗೊತ್ತಿಲ್ಲ ಸೈನಸ್ ಇರ್ಬೇಕು ಏನೋ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳ ನಂಗೆ ಹೆಡ್ಡೇಕ್ ಆಗಿತ್ತು. ಆಮೇಲೆ ಮತ್ತೆ ನಂಗೆ ಹಲ್ಲು ತೊಂದರೆ ಆಗಿತ್ತು. ಹಾಗಾಗಿ ನಾನು ಮೂರು ವಿಡಿಯೋ ಮಾಡಿದೆ, ಬೆಳಗ್ಗೆ ಮಾಡಿದ್ದೆ, ಯಾಕಂದ್ರೆ ಅವಾಗ ಏನೂ ಇರಲಿಲ್ಲ. ಮತ್ತು ಮಧ್ಯಾಹ್ನ ನಂಗೆ ಒಂಚೂರು ಕಷ್ಟ ಆತು ಮಾಡೋಕೆ, ಯಾಕಂದ್ರೆ ಭಾಳ ತಲೆ ನೋಯ್ತಿತ್ತು. ಫೋನ್ ನೋಡ್ದಂಗೆಲ್ಲ ಎರಡು ಕಣ್ಣು ಮತ್ತು ಹುಬ್ಬು ಭಾಳ ನೋವಾಗಿ ಶುರು ಮಾಡ್ತು. ಆ ಕಾರಣಕ್ಕೆ ನಾನು ವಿಡಿಯೋ ಮಾಡಲಿಲ್ಲ. ಮೀನಾಕ್ಷಿ ಅವರೇ, ನೀವು ಹಾಕಿದ್ರಿ, ಹಾಕಂಗಿದ್ರೆ ಎರಡು ವಿಡಿಯೋ ಹಾಕ್ರಿ, ಇಲ್ಲಾಂದ್ರೆ ಹಾಕ್ಲೇಬೇಡಿ ಅಂಥೇಳಿ.
ಅಲ್ಲ, ನಂದು ಇರುತ್ತಲ್ರಿ ಸಮಸ್ಯೆಗಳು. ಹೌದು, ನಂಗೆ ಗೊತ್ತು, ನಾನು ಹಾಕ್ತೀನಿ ಅಂತ ಹೇಳಿನಿ, ಹಾಕಿದರೆ ನನಗೆ ಒಳ್ಳೆಯದು, ಅದು ಒಪ್ಕೋತೀನಿ. ಆದರೂ ಒಂದಿಷ್ಟು ಏನೋ ಇರುತ್ತಲ್ಲ ಈ ಥರ ಹೆಲ್ತ್ ಇಶ್ಯೂಸು, ಹಂಗಾಗಿ ಹಾಕೋಕ್ಕಾಗಲ್ಲ. ಎಷ್ಟು ವಿಡಿಯೋ ಹಾಕೋಕ್ಕಾಗುತ್ತೋ ಖಂಡಿತವಾಗ್ಲೂ ಹಾಕ್ತೀನಿ. ದಯವಿಟ್ಟು ನೋಡಿ, ಸಹಕರಿಸಿ, ಅರ್ಥ ಮಾಡ್ಕೊಳ್ಳಿ ಮೀನಾಕ್ಷಿ ಅವರೇ. ದಯವಿಟ್ಟು ಆ ಥರ ರೂಡಾಗಿ ಹೇಳಬೇಡಿ, ತುಂಬ ಹರ್ಟ್ ಆಗುತ್ತೆ. ಯಾಕಂದರೆ ನಾನು ಆರೋಗ್ಯವಾಗಿದ್ದಾಗ, ನಾನು ಫ್ರೀ ಇದ್ದಾಗ ಖಂಡಿತವಾಗ್ಲೂ ನಾನು ಹಾಕಿನ ವಿಡಿಯೋನ, ಇಲ್ಲ ಅಂತಲ್ಲ. ಈ ವಿಡಿಯೋ ಹಾಕದೇ ಇರೋ ಕಾರಣ ಅಷ್ಟೇ, ಅದಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಅಲ್ಲೂ ಹೋಗಿ ನಾನು ಡೆಂಟಲ್ ಕ್ಲಿನಿಕ್ಕಿಗೆ ಹೋಗಿದ್ದೆ, ನಿಮ್ಗೆ ಗೊತ್ತೈತೆ ಎಲ್ರಿಗೂ ಡೆಂಟಲ್ ಕ್ಲಿನಿಕ್ ಒಳಗೆ ಹೆಂಗೆ ರಶ್ ಇರುತ್ತಾ. ಆಮೇಲೆ ಒಬ್ಬರು ಹೋದ್ರೆ ಟ್ವೆಂಟಿ ಮಿನಿಟ್ಸ್ವರೆಗೂ ಬರೋಕ್ಕಾಗಲ್ಲ. ಎಷ್ಟ ಗೊತ್ತಿದ್ದಾರದಾರ, ಎಷ್ಟ ನಾವು ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗ್ತೀವಿ ಅಂದ್ರೂ ಹೆಚ್ಚು ಕಮ್ಮಿ ಆಗೇ ಆಗುತ್ತಾ. ಸೊ ನಂದು ಹಾಗಾಗಿ ನಂಗೆ ಒಂದು ಎರಡು ಮೂರು ದಿನದಿಂದ ಸ್ವಲ್ಪ ಕಷ್ಟ ಆಗಿದ್ದು ನಿಜ. ಆಮೇಲೆ ಸೈನಸ್ ಅಂತ ಹೇಳಿದ್ರು. ಈಗ ಸದ್ಯಕ್ಕಂಕರು ಗುಣ ಆಗೈತಿ, ಆರಾಮಿದ್ದೀನಿ. ಅದಕ್ಕೆ ನಾವು ವಾಪಸ್ಸು ರಿಪ್ಲೈಗೂ ಯಾರಿಗೂ ಕಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡಿಲ್ಲ, ಖಂಡಿತವಾಗ್ಲೂ ಮಾಡ್ತೀನಿ. ದಯವಿಟ್ಟು ಮೀನಾಕ್ಷಿ ಅವರೇ ಸಹಕಾರ ಮಾಡಿ. ಧನ್ಯವಾದಗಳು.